Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಇದರಲ್ಲಿ Vrushchika ರಾಶಿಯವರಿಗೆ ತೆಗೆದುಕೊಂಡಾಗ Vrushchika ರಾಶಿಯವರಿಗೆ ಮೇಲೆ ನಮಗೆ ಗೊತ್ತಿದೆ, ಗುರುವಿನ ಬಲ ಇಲ್ಲ. ಗುರುವು ಎಂಟನೇ ಮನೆಯಲ್ಲಿ ಗುರುವಿದ್ದು, ಅಷ್ಟಮ ಸ್ಥಾನದಲ್ಲಿ ಗುರುವಿದ್ದು, ಗುರುವಿನ ಬಲ ಇಲ್ಲದೆ ಇರುವಂಥದ್ದು. ಜೊತೆಯಲ್ಲಿ ಪಂಚಮದಲ್ಲಿ ಶನಿ ಇದ್ದು ಶನಿಯ ಬಲವೂ ಇಲ್ಲದಲೇ ಇರುವಂಥದ್ದು. ಜೊತೆಯಲ್ಲಿ ಈಗ Vrushchika ರಾಶಿಯವರಿಗೆ ಮಾರಕ ಸ್ಥಾನದಲ್ಲಿ ಕುಜನ ದ್ವಾದಶ ಸ್ಥಾನದಿಂದ ಅದರೂ ಕುಜನೂ ಬಲ ಇಲ್ಲದಲೇ ಇರುವಂಥದ್ದು. ಇದೆಲ್ಲವೂ ಸಹ ಅದೃಷ್ಟ ಹೀನ ದಿನಗಳನ್ನು ತಂದುಕೊಡುತ್ತೆ. ಅದೃಷ್ಟದ ಹೀನ ಅಂದರೆ ಏನನ್ನು ಕೈ ಹಾಕಿದ್ರೂ ಸಹ ಎಲ್ಲ ನಷ್ಟ, ಎಲ್ಲ ಸಮಸ್ಯೆ, ಎಲ್ಲ ಗೊಂದಲ. ಏನಯ್ಯ ಅಂತ ಏನು ಮಾಡೋಕ್ಕೋದ್ರು ಎಲ್ಲ ಒಂಥರ ಉಲ್ಟಾ ಆಗತ್ತೆ ಅನ್ನುವಂತಹ ವಾತಾವರಣಗಳು, ಕೋಪದ ವಾತಾವರಣಗಳು, ವ್ಯವಹಾರ ಮಾಡೋಕ್ಕೋದಾಗ ಅಡೆತಡೆಗಳು ಜಾಸ್ತಿ ಬರುತ್ತೆ. ಇದೆಲ್ಲವೂ ಸಹ ಒಂದು ರೀತಿಯಾದಂಥ ಗೊಂದಲ, ಡಿಸ್ಟರ್ಬ್ ಮಾಡ್ತಿದ್ದಂತಹ ರಾಶಿಯವರು. ಆರೋಗ್ಯದಲ್ಲೂ ಸಹ ಈಗ ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ವ್ಯತ್ಯಾಸಗಳಾಗಿ ಅದು ಸ್ವಲ್ಪ ನಿಮ್ಮ ಮಾರಕವಾಗುತ್ತೆ. ನಿಮಗೆ ಇನ್ನೊಂದು ಒಂದು ಯೋಗ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಏನು ಅಂತಂದರೆ, ಒಂದು ಆಲೋಚನಾ ಮಾಡುವಂಥ ಶಕ್ತಿನ ಬದಲಾವಣೆಗಳನ್ನು ಮಾಡ್ಕೊಳ್ತೀರಿ ನೀವು. ನೀವು ಚಿಂತನೆಯನ್ನು ಮಾಡುವಂಥದ್ದನ್ನು ಬದಲಾವಣೆಗಳನ್ನು ಮಾಡ್ತೀರಿ, ವ್ಯವಹಾರಗಳನ್ನು ಮಾಡುವಂಥದ್ದನ್ನು ಬದಲಾವಣೆಗಳನ್ನು ಮಾಡ್ತಿರ್ತೀರಿ. ಇಲ್ಲ ಇದ್ಯಾಕೋ ಸರಿ ಆಗ್ತಿಲ್ಲ, ಈ ಥರ ಮಾಡೋಣ ಅಂತ ಬೇರೆ ಬೇರೆ ಪ್ರಯತ್ನವನ್ನು ಮಾಡ್ತಿರ್ತೀರಲ್ಲ, ಆ ಪ್ರಯತ್ನ ನಿಮಗೆ ಸಕ್ಸಸ್ಸನ್ನು ಮಾಡುತ್ತೆ ಈ ಸೆಪ್ಟೆಂಬರ್ ತಿಂಗಳು. ಬುಧ ಆದಿತ್ಯ ಯೋಗ ನಿಮಗೆ ಈ ಸೆಪ್ಟೆಂಬರ್ ತಿಂಗಳು Vrushchika ರಾಶಿಯವರಿಗೆ ಸಿಗುತ್ತೆ. ಬುಧ ಆದಿತ್ಯ ಯೋಗ ನಿಮಗೆ ಸಿಗೋದ್ರಿಂದ ವ್ಯವಹಾರ ಪ್ರಗತಿ, ಹೊಸ ಹೊಸ ಚಿಂತನೆ, ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಪ್ರಯತ್ನ ಮಾಡಲಿಕ್ಕೆ ಅದು ಅನುಕೂಲವನ್ನು ಮಾಡಿಕೊಳ್ಳುತ್ತೆ. ಆ ಪ್ರಯತ್ನದಲ್ಲಿ ಸಕ್ಸಸ್ ಕಾಣುವಂತಹ ವಾತಾವರಣವನ್ನು ಅದು ತಂದುಕೊಡುತ್ತೆ Vrushchika ರಾಶಿಯವರಿಗೆ. ಆದ್ದರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ, ಅದ್ರ ಬಗ್ಗೆ ಗಮನವನ್ನು ಹರಿಸಿ. ವ್ಯವಹಾರ ಆಗಲೇ ತೊಡೆ ತಡೆ ಕೊಡ್ತಾ ಇದೆ, ಹೊಸ ಹೊಸ ಪ್ರಯತ್ನವನ್ನು ಮಾಡಿ. ಜೊತೆಯಲ್ಲಿ ಕೋಪ ಕಡಿಮೆ ಮಾಡ್ಕೊಳ್ಬೇಕಾಗ್ತದೆ. ಕುಟುಂಬ ಜೊತೆಲಿ ಸೌಹಾರ್ದತೆ, ನೀವು ವ್ಯವಹಾರಗಳು ಹೊರಗಡೆ ಹೆಂಗೆ ಮಾಡ್ತಿರ್ತೀರೋ ಕುಟುಂಬದಲ್ಲೂ ಉತ್ತಮವಾದಂಥ ಬಾಂಧವ್ಯಗಳನ್ನು ಇಟ್ಕೊಳ್ಬೇಕು ನೀವು. ಕುಟುಂಬದಲ್ಲಿ ಒಂದು ರೀತಿಯಾದಂಥ ವಾತಾವರಣ, ಮನೆಗೆ ಬಂದರೆ ಒಂಥರ ಸಿಡ ಸಿಡ ಅಂತಿರ್ತೀರಿ, ಮನೆಗೆ ಹೊರಗಡೆ ತುಂಬ ಚೆನ್ನಾಗಿರ್ತೀರಿ, ಬೇರೆಯವ್ರ ಜೊತೆ ಲವಲವಿಕೆಯಿಂದ ಇರ್ತೀರಿ. ಮನೆಗೆ ಬಂದರೆ ಗಂಡ ಹೆಂಡತಿ ಮಕ್ಕಳ ಜೊತೆಯಲ್ಲಿ ಒಂದು ರೀತಿಯಾದಂಥ ಭಿನ್ನಾಭಿಪ್ರಾಯಗಳನ್ನು ಅಥವಾ ಕೋಪದ ವಾತಾವರಣಗಳನ್ನು, ಒಂಥರ ರೀತಿಯಾದಂಥ ಕೋಪದ ಭಾಷೆಗಳನ್ನು ಮಾಡ್ತಿರ್ತೀರಿ. ಅದನ್ನು ಬಿಟ್ಟು ಮನೆಯಲ್ಲಿ ಸೌಹಾರ್ದತೆಯಿಂದ ನಡ್ಕೊಳ್ಳಿ. ಮನೆ ಹೊರಗಡೆ ಹೆಂಗೆ ನಾವು ನಗ್ತಾ ನಗ್ತಾ ಇರ್ತೀವೋ ಮನೆಯಲ್ಲೂ ಸಹ ನಗ್ತಾ ನಗ್ತಾ ಹಾಗೆಯೇ ಮಕ್ಕಳ ಜೊತೆ, ಹೆಂಡತಿ ಜೊತೆ, ಗಂಡನ ಜೊತೆ, ಎಲ್ಲ ಜೊತೆನೂ ಹಾಗೇ ಇರಬೇಕು. ಅದು ನಿಮಗೆ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಆಗಿರುತ್ತೆ. ನಿಮ್ಗೆ ಯಾವಾಗಲೂ ಸಹ ಒಳ್ಳೆಯದನ್ನು ಮಾಡುತ್ತೆ, ಒಳ್ಳೆಯದನ್ನು ಆಲೋಚನೆ ಮಾಡ್ಲಿಕ್ಕೆ ಬಿಡುತ್ತೆ, ಹೊಸ ಹೊಸ ಪ್ರಯತ್ನದಲ್ಲಿ ಸಕ್ಸಸ್ ಕಾಣಲಿಕ್ಕೆ ಅನುಕೂಲಗಳನ್ನು ಮಾಡಿಕೊಡುತ್ತೆ. ಜೊತೆಯಲ್ಲಿ Vrushchika ರಾಶಿಯವರಿಗೆ ನೋಡಿ, ಬುಧ ಆದಿತ್ಯ ಯೋಗ ಚೆನ್ನಾಗಿದೆ, ಶುಕ್ರನ ಯೋಗ ಫಲವೂ ಚೆನ್ನಾಗಿದೆ. ಜೊತೆಯಲ್ಲಿ ನಿಮಗೆ ಮಾರಕನಾಗಿರುವಂಥವನು ಕುಜ, ಮಾರಕನಾಗಿರುವಂಥವನು ಗುರು, ಮಾರಕನಾಗಿರುವಂಥವನು ಶನಿ. ಈ ಮೂರು ಗ್ರಹಗಳ ಬದಲಾವಣೆಯಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅಥವಾ ರಾಯರಿಗೆ ಹೋಗಿ ಬನ್ನಿ, ಅಥವಾ ಶನಿಮಹಾತ್ಮ ಹನುಮಂತನ ದೇವಸ್ಥಾನ ಇದಕ್ಕೋಗಿ ಒಂದು ಪೂಜೆ ಪುನಸ್ಕಾರ ಹೋಮ ಹವನಗಳನ್ನು ನಿಮ್ಗೆ ಏನಾಗುತ್ತೆ ಅದನ್ನು ಪೂಜೆ ಮಾಡಿಸ್ಕೊಂಡು ಬನ್ನಿ. ಒಂದು ರೀತಿಯಾದಂತಹ ಕಷ್ಟದ ದಿನಗಳು ಸ್ವಲ್ಪ ಕಡಿಮೆ ಆಗಿ ಒಳ್ಳೆ ದಿನಗಳು ಆರಂಭ ಮಾಡಲಿಕ್ಕೆ ಒಂದು ಸೂಚನೆ ಕೊಡ್ತಾ ಇದೆ Vrushchika ರಾಶಿಯವರಿಗೆ ಅಂತ ಹೇಳ್ಬೋದು. ರಾಶ್ಯಾಧಿಪತಿ ಬಂದು ಕುಜಗ್ರಹನೇ ಆಗಿರ್ತಾರೆ. ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಸುಬ್ರಹ್ಮಣ್ಯ ಆರಾ ಆರಾಧನೆ ಮಾಡುವಂಥದ್ದು ಇದೆಲ್ಲವೂ ಸಹ ಜಾಸ್ತಿನೇ ಮಾಡಬೇಕಾಗ್ತದೆ. ಇದನ್ನು ಮಾಡೋದ್ರಿಂದ ನಿಮ್ಮ ರಾಶ್ಯಾಧಿಪತಿ ಕುಜಗ್ರಹ ಇರೋದ್ರಿಂದ ಅವನು ಅನುಗ್ರಹ, ಕುಜಗ್ರಹ ಒಬ್ಬ ಅನುಗ್ರಹ ಕೊಟ್ಬಿಟ್ರೆ ವ್ಯವಹಾರಗಳು ಆರೋಗ್ಯದಲ್ಲಿ ಚೆನ್ನಾಗಾಗ್ಬಿಟ್ರೆ ಮಿಕ್ಕಿದ ಎಲ್ಲವೂ ವ್ಯವಹಾರ ಮಾಡಲಿಕ್ಕೆ ನಮಗೆ ಒಂದು ರೀತಿಯಾದಂಥ ಸ್ಪಂದನೆ ಸಿಗುತ್ತೆ. ಆದ್ದರಿಂದ ನೀವು ಸ್ವಲ್ಪ ಕುಜನ ಆರಾಧನೆ ಉಪವಾಸಗಳನ್ನು ಮಾಡ್ತಾ ಇರಿ. ಮತ್ತು ಅದೃಷ್ಟದ ದಿನಗಳಂತೂ ಈಗ ನಿಮಗೆ ಆರಂಭವಾಗಿದೆ ಅಂತ Vrushchika Rashi ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.